ಗುಡ್ ಆಫ್ಟರ್ನೂನ್ ಮಕ್ಕಳೇ, ಕೂತ್ಕೊಳ್ಳಿ. ಮಕ್ಕಳೇ, ಎಲ್ಲರದು ಊಟ ಆಯ್ತಾ? ಇವಾಗ ನಾನು ನಿಮಗೆ ಕೆಲವು ಚಿತ್ರಪಟಗಳನ್ನ ತೋರಿಸ್ತೀನಿ. ಆ ಚಿತ್ರಪಟದಲ್ಲಿರುವಂತಹ ವ್ಯಕ್ತಿಗಳು ನಿಮಗೆ ಗೊತ್ತಿದ್ರೆ ಕೈ ಎತ್ತಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು. ಗೊತ್ತಾಯ್ತಾ? ಇದು ಒಂದು ಚಿತ್ರದಲ್ಲಿರುವ ಒಬ್ಬ ವ್ಯಕ್ತಿ ಇದ್ದಾರೆ. ಇವರ ಹೆಸರು ಗೊತ್ತಿದ್ರೆ ಕೈ ಎತ್ತಬೇಕು. ಹಾ, ಇವ್ರ್ಯಾರು? ಜಗಜ್ಯೋತಿ ಬಸವೇಶ್ವರರು. Yes, good. ಹಾ, ಈ ವ್ಯಕ್ತಿ ಯಾರು? ಯಾರಿಗಾದ್ರೂ ಗೊತ್ತಾಯ್ತಾ? ಹಾ, ನೀ ಹೇಳಮ್ಮ.
ಶಂಕರಾಚಾರ್ಯರು.
ಇವ್ರು ಯಾರು? ಶಂಕರಾಚಾರ್ಯರು ಅಂತ. Yes, good. ಹಾ, ಈ ಚಿತ್ರದಲ್ಲಿರುವಂತ ವ್ಯಕ್ತಿ ಯಾರು? ಯಾರಿಗಾದ್ರೂ ಗೊತ್ತಾಯ್ತಾ? ಹಾ, ಗೊತ್ತಾಯ್ತಾ? ನಿನ್ ಗೊತ್ತಿದೆನಾ? ಹಾ, ಹೇಳು. ಇವ್ರು ಯಾರು? ಮಧ್ವಾಚಾರ್ಯರು. ಯಾರಿವ್ರು? ಮಧ್ವಾಚಾರ್ಯರು. Yes, good. ಇಲ್ಲಿ ಈ ಒಂದು ಚಿತ್ರಪಟದಲ್ಲಿರುವಂತ ವ್ಯಕ್ತಿ ಹೆಸರು, ಇವ್ರು ಯಾರು? ಇವ್ರು ನೋಡಿರಲ್ಲ ನೀವು ಫೋಟೋದಲ್ಲಿ ನೋಡಿರಿ. ಯಾರು ಇವ್ರು? ಎಸ್, ಯಾರು? ಸ್ವಾಮಿ ವಿವೇಕಾನಂದ. ಯಾರು? Yes, good. ಒಂದು ಚಿತ್ರಪಟದಲ್ಲಿರುವಂತ ವ್ಯಕ್ತಿ ಯಾರು ಹೇಳ್ತೀಯಾ? ಹಾ, ಹೇಳು.
ಪುರಂದರದಾಸರು.
ಅಲ್ಲ, ತಪ್ಪು ಉತ್ತರ. ಹೇಳು. ಯಾರು? ರಾಮಾನುಜಾಚಾರ್ಯರು. ಯಾರು? ರಾಮಾನುಜಾಚಾರ್ಯರು. ಈ ಚಿತ್ರದಲ್ಲಿರುವಂತಹ ವ್ಯಕ್ತಿ ಯಾರು? Yes, good. ಮಕ್ಕಳು ಆಲ್ಮೋಸ್ಟ್ ಆಲ್ ಆಗಿ ಎಲ್ಲ ಮಕ್ಕಳು ಚಿತ್ರಗಳನ್ನ ಗುರುತಿಸಿದ್ದೀರಾ. ಇನ್ನು ಕೆಲವು ಮಕ್ಕಳಿಗೆ ಬರ್ತಾ ಇದ್ದಿಲ್ಲ. ಇವಾಗ ನೀವು ಈ ಚಿತ್ರದಲ್ಲಿರುವಂತಹ ವ್ಯಕ್ತಿಗಳ ಹೆಸರನ್ನ ಹೇಳಿದ್ರಿ. ಹೌದಾ?